Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಶನಿವಾರ ಕಡೆಯದಾಗಿ ಶ್ರಾವಣ ಮಾಸ ಬಂದಿದೆ. ಅದು ಶನಿವಾರ ಕಡೆಯದಾಗಿ, ಅದರ ಜೊತೆ ಅಮಾವಾಸ್ಯೆ ತುಂಬ ಅದ್ಭುತವಾಗಿರುತ್ತೆ. ಅಮಾವಾಸ್ಯೆ ದಿನ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹಾಗೂ ಶನಿವಾರ ಕೂಡ ಬಂದಿದೆ ಸ್ನೇಹಿತರೆ. ಕೆಲವೊಂದು ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬಾರ್ದು. ಹಾಗೂ ಮನೆಯಲ್ಲಿ ಈ ಅಡುಗೆಯನ್ನು ಈ ರೀತಿ ಯಾವುದೋ ಒಂದು ರೂಪದಲ್ಲಿ ಈ ಪದಾರ್ಥಗಳನ್ನು ನಾವು ಸೇವನೆ ಮಾಡಬಾರ್ದು. ಈ ರೀತಿ ತಿಂದಾಗ ನಮ್ಮ ಏಳಿಗೆ ಆಗೋದಿಲ್ಲ, ಕಾಯಿಲೆಗಳು ಜಾಸ್ತಿ ಆಗಿ ದುಡ್ಡನ್ನು ನಾವು ಖರ್ಚು ಮಾಡುವ ಸ್ಥಿತಿಗೆ ಬಂದುಬಿಡ್ತೀವಿ. ಆಗ ಸಾಲಗಾರರಾಗ್ತೀವಿ, ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಈ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅಮಾವಾಸ್ಯೆ ಅಂದಾಗ ನಮಗೆ ಶಕ್ತಿ ಜಾಸ್ತಿ ಇರುತ್ತೆ. ಒಳ್ಳೆಯದು ಕೆಟ್ಟದ್ದು ಅನ್ನೋದು ಎರಡೂ ಕೂಡ ಆ ಸಂಘರ್ಷ ಅನ್ನೋದು ಆ ಅಮಾವಾಸ್ಯೆ ದಿನ ಜಾಸ್ತಿ ಇರುತ್ತೆ. ಪಿತೃದೇವತೆಗಳನ್ನು ಮರಿಬೇಡಿ ಸ್ನೇಹಿತರೆ. ಶನಿವಾರ ಕೂಡಿ ಬಂದಿದೆ. ನಾವು ಎಷ್ಟು ನಮ್ಮ ಇಷ್ಟ ದೇವರು, ಕುಲದೇವರು ಅಂತ ಪೂಜೆ ಮಾಡ್ತೀವಿ. ಅದರಲ್ಲೂ ಕೂಡ ನಾವು ಮುಖ್ಯವಾಗಿ ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ ನೋಡಿ. ಆಗ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಭೂಮಿ ವಿಚಾರಕ್ಕಾಗಿರಬಹುದು, ದುಡ್ಡು ಕಾಸಿನ ವಿಚಾರ, ಆರೋಗ್ಯ ವಿಚಾರ, ಸಂತಾನ ಭಾಗ್ಯ ಇರೋದಿಲ್ಲ. ಈ ರೀತಿ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಯಾರು ಎದುರಿಸ್ತಾ ಇರ್ತಾರೆ ಅವ್ರಿಗೆ ಪಿತೃಗಳ ಶಾಪ ಅನ್ನೋದಿರುತ್ತೆ. ಅಮಾವಾಸ್ಯೆ ದಿನಗಳಲ್ಲಿ ಅದು ಶನಿವಾರ ಬಂದಿದೆ, ತುಂಬ ಅದೃಷ್ಟದ ದಿನ ಅಂತ ಹೇಳ್ಬಹುದು. ಈ ದಿನ ನೀವು ಕಾಗೆಗಳಿಗೆ, ನಾಯಿಗಳಿಗೆ ಏನಾದರೂ ಆಫರ್ ಮಾಡಿ ಊಟವನ್ನು, ಹಾಲು, ಬಿಸ್ಕೆಟು ಈ ಥರ ಸ್ನೇಹಿತರೆ. ಬೀದಿ ನಾಯಿಗಳು ಇರುತ್ತೆ, ಅದನ್ನು ನೀವು ಹುಷಾರಾಗಿ ಹ್ಯಾಂಡಲ್ ಮಾಡ್ಕೊಂಡು ನೋಡ್ಕೊಳ್ಬೇಕಾಗುತ್ತೆ. ಏನೋ ನಾಯಿಗಳಿಗೆ ಇಕ್ಕಿ ಅಂತ ಹೇಳಿದ್ರೆ ಈಗ ಬೀದಿ ನಾಯಿಗಳು ಕೂಡ ತುಂಬ ಡೇಂಜರಸ್ ಇರುತ್ತೆ, ನೋಡಿಕೊಂಡು ನೀವು ಹ್ಯಾಂಡಲ್ ಮಾಡಬೇಕಾಗುತ್ತೆ. ಈ ಥರ ನೀವು ಆಫರ್ ಮಾಡಿದಾಗ ಪಿತೃದೇವತೆಗಳ ಆಶೀರ್ವಾದ ಅನ್ನೋದು ಪೂರ್ತಿಯಾಗಿ ಸಿಕ್ಕುತ್ತೆ. ಆಗ ನೋಡಿ ನಿಮಗೆ ಕೆಲಸ ಸಿಗುತ್ತೆ, ಮಕ್ಕಳಾಗದೇ ಇರುವಂಥವ್ರಿಗೆ ಮಕ್ಕಳಾಗುತ್ತೆ, ಭೂಮಿ ಯೋಗ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಅಮಾವಾಸ್ಯೆ ದಿನಗಳಲ್ಲಿ ಏನು ಮಾಡಬೇಕು ಅಂದರೆ, ನಮ್ಮ ಗ್ರಾಮ ದೇವತೆಗಳು ಅಂತ ಹೇಳ್ತೀವಿ, ಊರುಗಳಲ್ಲಿ ಗ್ರಾಮ ದೇವತೆಗಳು ಇರ್ತಾರೆ. ಆ ಊರಿಗೆ ನೀವು ಈ ಅಮಾವಾಸ್ಯೆಗೆ ವಿಶೇಷವಾಗಿ ಸಾಧ್ಯ ಆದರೆ ಅರಿಶಿಣದ ನೀರನ್ನು ಹಾಕಿ, ಅಂದರೆ ಅದರ ಜೊತೆ ನೀವು ಬೇವಿನ ಎಲೆಗಳನ್ನು ಕೂಡ ಹಾಕ್ಬಿಟ್ಟು ಒಂದು ಬಿಂದಿಗೆ ತುಂಬ ತಗೊಂಡೋಗಿ ಹಾಕ್ತಾರೆ, ಅಥವಾ ಒಂದು ಚೊಂಬು ತುಂಬ ತಗೊಂಡೋಗಿ ಕೂಡ ಹೋಗಿ ಅರಿಶಿಣದ ನೀರಿನ ಒಂದು ಅಭಿಷೇಕ ಅಂತ ಹೇಳ್ಬಹುದು. ಈ ಥರ ಗ್ರಾಮ ದೇವತೆಗಳಿಗೆ ಮಾಡಿದಾಗ ಹಾಗೂ ಮೊಸರನ್ನವನ್ನು ಇಕ್ಕಿದಾಗ ನಮಗೆ ಎಷ್ಟು ಕಠಿಣ ಪರಿಸ್ಥಿತಿ ಇದ್ದರೂ ಕೂಡ ಅದರಿಂದ ನಾವು ಹೊರಗೆ ಬಂದುಬಿಡ್ತೀವಿ. ತುಂಬ ಜನಕ್ಕೆ ನಾವು ಬೆಂಕಿಯಲ್ಲಿ ಬೇಯ್ತಾ ಇದ್ದೀವಿ, ಬೆಂಕಿಯಿಂದ ತಗೊಂಡೋಗಿ ಎಣ್ಣೆಯಲ್ಲಿ ಹಾಕ್ದಂಗೆ ಆಗಿದೆ ನಮ್ಮ ಪರಿಸ್ಥಿತಿ ಅಂತ ಒಂದೊಂದು ಸಾರಿ ನಾವು ಎಲ್ಲ ಪರಿಸ್ಥಿತಿಗಳಿಗೂ ಕೂಡ ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗದೆ ಬಾಯಿ ಮುಚ್ಕೊಂಡಿರಬೇಕು ಅನ್ನುವ ರೀತಿ ಆಗಿಬಿಟ್ಟಿರುತ್ತೆ. ಆದರೆ ಈ ರೀತಿ ಈಗ ಹೇಳಿದೆ ನೋಡಿ, ಆ ಥರ ಯಾವುದು ಸಾಧ್ಯ ಆಗುತ್ತೋ ಅವುಗಳನ್ನು ನೀವು ಮಾಡ್ಕೊಳ್ತಾ ಬಂದರೆ ಅಮಾವಾಸ್ಯೆ ದಿನಗಳಲ್ಲಿ, ಅದು ಎಕ್ಸ್ಪೆಷಲಿ ನಾಳೆ ಅಮಾವಾಸ್ಯೆ ಬಂದಿದೆ, ಶನಿವಾರ ಬಂದಿರುವಂಥ ಈ ದೊಡ್ಡ ಅಮಾವಾಸ್ಯೆಗೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಕೆಲವೊಂದು ಶನಿವಾರದ ದಿನ ಅಂತ ಹೇಳಿದೆ, ಬ್ಲ್ಯಾಕ್ ಪೆಪ್ಪರ್, ಕರಿಮೆಣಸು ಅಂತ ಹೇಳ್ತೀವಿ ನೋಡಿ, ಅದನ್ನು ಕೊಂಡ್ಕೊಂಡು ಬರಬೇಡಿ. ಎಳ್ಳನ್ನು ಕೊಂಡ್ಕೊಂಡು ಬರಬಾರ್ದು, ಎಣ್ಣೆ ಪದಾರ್ಥಗಳನ್ನು ಕೊಂಡ್ಕೊಂಡು ಬರಬಾರ್ದು. ಅಂದರೆ ಅಡುಗೆಗೆ, ದೀಪಕ್ಕೆ ಯಾವುದಾದ್ರೂ ಪರವಾಗಿಲ್ಲ, ಕೊಂಡ್ಕೊಂಡು ಬರಬಾರ್ದು. ಆದರೆ ನೀವು ಶನಿವಾರದ ದಿನ ಎಳ್ಳೆಣ್ಣೆಯನ್ನು ಕೂಡ ದೇವಸ್ಥಾನಗಳಿಗೆ, ಶನೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಕೊಡಬಹುದು, ತುಂಬಾ ಚೆನ್ನಾಗಿರುತ್ತೆ. ವುಡನ್ ವಸ್ತುಗಳು ಯಾವುದೇ ಒಂದು ರೀತಿಯಲ್ಲಿದ್ದರೂ ಕೂಡ ಮನೆಗೆ ಕೊಂಡ್ಕೊಂಡು ಬರಬೇಡಿ. ಶಾರ್ಪ್ ವಸ್ತುಗಳನ್ನು, ಕಬ್ಬಿಣದ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬಾರ್ದು. ಶನಿವಾರದ ದಿನ ಅಮಾವಾಸ್ಯೆ ಕೂಡಿ ಬಂದಿದೆ. ನಾವು ಸಾಧಾರಣವಾಗಿ ಶನಿವಾರದ ದಿನಗಳಲ್ಲೇ ಈ ವಸ್ತುಗಳನ್ನು ಕೊಂಡ್ಕೊಂಡು ಬರೋದಿಲ್ಲ. ಅಂಥದ್ರಲ್ಲಿ ಅಮಾವಾಸ್ಯೆ ಕೂಡಿ ಬಂದಿರೋದ್ರಿಂದ ಈ ದಿನ ಮಿಸ್ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ, ಆ ಥರ ಎಲ್ಲ ತಗೊಂಡು ಬರೋದಕ್ಕೆ ಹೋಗಬೇಡಿ. ಇನ್ನು ಭೂಮಿ ಒಳಗಡೆ ಬೆಳೆದಿರುವಂಥ ಕೆಲವೊಂದು ಪದಾರ್ಥಗಳಿರುತ್ತೆ, ಅದನ್ನು ಹೇಳ್ತೀನಿ ನೋಡಿ. ಆಲೂಗಡ್ಡೆ, ಕ್ಯಾರೆಟು, ಸುವರ್ಣಗಡ್ಡೆ ಅಂತ ಹೇಳ್ತೀವಿ, ಬೀಟ್ರೋಟು, ಈ ಥರ ಬದನೆಕಾಯಿ, ಇದನ್ನೆಲ್ಲವೂ ಕೂಡ ಅಮಾವಾಸ್ಯೆ ಶನಿವಾರದ ದಿನ ಬಂದಿರೋದ್ರಿಂದ ತಿನ್ನೋದಕ್ಕೆ ಹೋಗಬೇಡಿ. ನಾನ್ ವೆಜ್ಜು ಯಾವುದೇ ರೂಪದಲ್ಲೂ ಕೂಡ ತಿನ್ನೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ದಿನಗಳಲ್ಲಿ ಈ ಪದಾರ್ಥಗಳನ್ನು ತಿಂದಾಗ ಏನಾಗುತ್ತೆ ಅಂದರೆ ನಮಗೆ ಆಪೋಸಿಟ್ ಶಕ್ತಿಗಳು ಅನ್ನೋದಿರುತ್ತೆ. ಅದು ನಮ್ಮ ದೇಹದ ಮೇಲೆ, ನಮ್ಮ ಮನಸ್ಸಿನ ಮೇಲೆ ಅದು ಹ್ಯಾಂಡ್ಲ್ ಮಾಡುತ್ತೆ ನಮ್ಮನ್ನು. ಆಗ ನಮಗೆ ಕಷ್ಟ, ಸಮಸ್ಯೆಗಳು, ಬಾಧೆ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಆ ರೀತಿಯ ದಿನಗಳಲ್ಲಿ ತುಂಬ ಶ್ರದ್ಧೆ ಭಕ್ತಿಯಿಂದ ಕೆಲವೊಂದು ನೋಡಿಕೊಂಡು ನಾವು ಇದ್ಬಿಟ್ರೆ ನಾವು ವರ್ಷಾನುಗಟ್ಟಲೆ ಆರೋಗ್ಯವಾಗಿರಬಹುದು ಹಾಗೂ ಹಣಕಾಸಿನ ಸಮಸ್ಯೆಗಳು ಅನ್ನೋದು ನಮಗೆ ಬರೋದಿಲ್ಲ. ಈ ಪರಿಹಾರವನ್ನು ಅಂದರೆ ಇವುಗಳನ್ನು ನೀವು ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ. ಮತ್ತು ಈ ದಿನ ತಿಳಿಸ್ತಾ ಇರುವಂಥ ಪರಿಹಾರ ಬಂದು ದಾಸವಾಳದ ಪರಿಹಾರ. ದಾಸವಾಳದ ಹೂವು ಅನ್ನೋದು ಆ ಗಿಡ, ಬೇರು, ಕಾಂಡ ಪ್ರತಿಯೊಂದು ಕೂಡ ದೇವತಾ ವೃಕ್ಷ ಅಂತ ಹೇಳ್ತೀವಿ. ಈ ಮರ ಗಿಡ ಯಾರ ಮನೆ ಹತ್ರ ಇರುತ್ತೆ ನೋಡಿ, ಅವ್ರ ಮನೆಯಲ್ಲಿ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಭೂದೇವಿ ಹಾಗೂ ಮಹಾಲಕ್ಷ್ಮಿ ದಾಸವಾಳದ ಗಿಡದಲ್ಲಿ ನೆಲೆಸಿರುವಂಥದ್ದು. ಅದಕ್ಕೋಸ್ಕರ ನೀವು ನಿಮ್ಮ ಮನೆಯ ಹತ್ರ ಇದ್ದರೂ ತಗೊಳ್ಳಿ, ಅಥವಾ ಪಕ್ಕದ ಮನೆಯಲ್ಲಿ ಇಲ್ಲ ಎಲ್ಲಾದರೂ ಪರವಾಗಿಲ್ಲ, ಹೂವನ್ನು ತಗೊಂಡು ಬಂದು ಹೂವನ್ನು ನೀವು ಇಟ್ಕೊಂಡು ಕೈಯಲ್ಲಿ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ನಿಮಗೆ ಯಾವುದು ಸಮಸ್ಯೆ ಇರುತ್ತೆ ನೋಡಿ, ದುಡ್ಡು ಕಾಸಿನ ಸಮಸ್ಯೆ ಅಥವಾ ಒಡವೆಗಳ ಸಮಸ್ಯೆ, ಅದು ನೀವು ಗಿರ್ವಿ ಇಟ್ಟಿದ್ರು ಅಥವಾ ಹೊಸದಾಗಿ ತಗೊಳ್ಬೇಕು ಅಂದರು, ಮನೆ ಕಟ್ಟಬೇಕು ಅಂದರು, ಜಾಗ ತಗೊಳ್ಬೇಕು ಅಂದರು, ಕಾಯಿಲೆಗಳಿದ್ದರೂ ಕೂಡ ಸಮಸ್ಯೆ ಈ ರೀತಿ ಇದೆ ನಮಗೆ ಅಂತ ಹೇಳಿಕೊಂಡು ಆ ಹೂವಿಗೆ ಸಂಕಲ್ಪ ಮಾಡ್ಕೊಂಡು ನಮಸ್ಕಾರ ಮಾಡಿ ನಿಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ಳಿ. ಅದಾದ ಮೇಲೆ ಹಳದಿ ಬಟ್ಟೆಯನ್ನು ತಗೊಂಡು ಅದರೊಳಗಡೆ ನೀವು 1 ರೂಪಾಯಿ ಕಾಯಿನು ಹಾಗೂ ಅಕ್ಷತೆ ಸ್ವಲ್ಪ ಹಾಕ್ಬಿಟ್ಟು ಹೂವು, ಅರಿಶಿಣ, ಕುಂಕುಮ ಇಷ್ಟನ್ನು ಹಾಕ್ಬಿಟ್ಟು ಗಂಟನ್ನು ಕಟ್ಟಬೇಕು. ಕಟ್ಟಿಬಿಟ್ಟು ನೀವು ಮಹಾಲಕ್ಷ್ಮಿಯ ಮಂತ್ರವನ್ನು ಇಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೇ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೇ ನಮಃ. ಈ ಮಂತ್ರವನ್ನು ನೀವು 108 ಬಾರಿ ಅಥವಾ ನಿಮ್ಮ ಶಕ್ತಿಯ ಅನುಸಾರ ಒಂದು 5 ನಿಮಿಷನೋ ಈ ಥರ ಹೇಳ್ಕೊಳ್ಳಿ. 108 ಸಾರಿ ಹೇಳ್ಕೊಳ್ಳೋದು ಮಾತ್ರ ತುಂಬಾ ಸೂಕ್ತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರವನ್ನು ಬಂದು ನೀವು ಸಂಜೆ 6 ಗಂಟೆಯ ಮೇಲೆ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಸಂಜೆ ತುಂಬ ಜನಕ್ಕೆ ಬೆಳಗ್ಗೆ ಹಾಗೂ ಸಂಜೆ ಎರಡೂ ಸಮಯ ಕೂಡ ಸ್ನಾನ ಮಾಡುವಂಥ ಅಭ್ಯಾಸ ಇರುತ್ತೆ. ನಿಮಗೂ ಕೂಡ ಏನಾದರೂ ಸಂಜೆ ಸ್ನಾನ ಮಾಡುವ ಅಭ್ಯಾಸ ಇದ್ದರೆ 6 ಗಂಟೆಗೆ ಸ್ನಾನ ಮಾಡಿಕೊಂಡು ಈ ಪರಿಹಾರವನ್ನು ಮಾಡಿ. ಇಲ್ಲ ಅಂದರೆ ನೀವು ಬೆಳಗ್ಗೆ ಮಾಡಿದರೆ, ಅಕ್ಕ ನಾವು ಕೆಲಸಕ್ಕೆ ಹೋಗಿರ್ತೀವಿ, ಬಂದು ಒಂದು ಅರಿಬರಿಯಲ್ಲಿ ಮಾಡ್ತೀವಿ, ಪರವಾಗಿಲ್ವಾ ಅಂತ ಹೇಳಿದ್ರೆ ತೊಂದರೆ ಇಲ್ಲ. ಕೈ ಕಾಲು ಮುಖ ತೊಳ್ಕೊಂಡು ಬೆಳಗ್ಗೆ ಸ್ನಾನ ಮಾಡಿದರೆ ನೀವು ಆರಾಮಾಗಿ ಕೈ ಕಾಲು ಮುಖ ತೊಳ್ಕೊಂಡು ಪರಿಹಾರವನ್ನು ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನ ಸ್ನೇಹಿತರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಪರಿಹಾರ ಮಾಡೋದಕ್ಕೂ ಮುಂಚೆ ಪಿತೃಗಳನ್ನು ನೆನೆಸ್ಕೊಂಡು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈ ಗಂಟನ್ನು ನಿಮ್ಮ ಬೀರುವನಲ್ಲಿ ಇಟ್ಕೊಳ್ಳಿ, ತಿಜೋರಿಯಲ್ಲಿ ಇಟ್ಕೊಳ್ಳಿ. ವ್ಯಾಪಾರ ಮಾಡುವಂಥವರಾದರೆ ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಇಟ್ಕೊಳ್ಳಿ. ಒಂದಷ್ಟು ದಿನ, ಒಂದೆರಡು ಮೂರು ತಿಂಗಳು ಇಟ್ಕೊಳ್ಬಹುದು. ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.